ವೀರಭದ್ರನ ಕೈಯಲ್ಲಿ ಕೊಟ್ಟು ನಮಗೆ ಆ ಪ್ರತಿಜ್ಞೆಯನ್ನ ಮಾಡಿಸ್ತಾರೆ.
ಹಾಂ ಓಕೆ
ಯಾವುದೇ ಕಾರಣಕ್ಕೂ ನಾವು ಆರು ತಿಂಗಳು ಬಿಟ್ಟು, ಅಂದ್ರೆ ಭಗವಂತನ ಸೇವೆಯನ್ನು ಬಿಟ್ಟು ನಾವು ಕೆಳಗೆ ಬರುವ ಹಾಗಿಲ್ಲ ಅಂತೇಳಿ ಅದೇ ನಿಯಮದ ಅನುಸಾರವಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭ ಬಂದರೂ ಸಹಿತ ನಾವು ಕೆಳಗೆ ಬರುವ ಹಾಗಿಲ್ಲ.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ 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 ಓಕೆ
ಅಲ್ಲೊಂದು ನದಿ ಇದೆ, ಮಂದಾಕಿನಿ ನದಿಯನ್ನು ನಾವು ದಾಟುವ ಹಾಗಿಲ್ಲ.
ಹಾಂ ಹಾಂ
ಇದು ಮೊದಲಿನಿರತಕ್ಕಂಥ ನಿಯಮ.
ಓಹೋ ಹೋ ಓಕೆ ಹಾಂ ಹಾಂ ಹಾಂ
ಒಂದು ಟೈಮ್ ಊಟ, ಮೂರು ಟೈಮು ಸ್ನಾನ. ಈ ಭಗವಂತನ ಸೇವೆ ಮಾಡಿದ್ರೆ ಇವತ್ತಿಗೂ ಭಗವಂತನ ಕೃಪೆಯಿಂದ ನಮಗೆ ಆರೋಗ್ಯದಲ್ಲಿ ಯಾವುದೇ ತರದ ವ್ಯತ್ಯಾಸಗಳು ಆಗುದಿಲ್ಲ.
ಹಾಂ
ಶರೀರ ಏನಾದರೂ ನಮ್ಮನ್ನು ಬಿಟ್ಟು ಹೋಯ್ತು ಅಂದ್ರೆ ಸಹಿತ ಆ ಶರೀರ ಸಹಿತ ನಾವು ಕೆಳಗೆ ತರಂಗಿಲ್ಲ.
ಹಾಂ
ಇದು ನಿಯಮ.
oh my god. Hi hello ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ದೇವಭೂಮಿ ಉತ್ತರಾಖಂಡದಲ್ಲಿದ್ದೀನಿ. ಸೊ ನಾವು Kedaranatha ನ ದರ್ಶನ ಪಡೆಯೋದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿನ ಪ್ರಧಾನ ಅರ್ಚಕರು ನಮ್ಮ ಜೊತೆಗಿದ್ದಾರೆ. ನನಗೆ ಇವರ ಬದುಕನ್ನು ನೋಡಿದಾಗ ಒಮ್ಮೆ ಕೇದಾರ ಕ್ಷೇತ್ರಕ್ಕೆ ಇವರು ಮೇಲ್ಗಡೆ ಹೋದರೆ ಆರು ತಿಂಗಳು ಫ್ಯಾಮಿಲಿಯನ್ನು ಬಿಟ್ಟು ಇರಬೇಕು, ಯಾವುದೇ ಕಾರಣಕ್ಕೂ ಮನೆಗೆ ಬರುವ ಹಾಗಿಲ್ಲ. ಅಂದರೆ ಕೆಳಗಡೆ ಈಗ ನಾವು ಇದೀವಲ್ಲ, ಉಕ್ಕಿ ಮಠದಲ್ಲಿದ್ದೀವಿ. ಸೊ ಇಲ್ಲಿಗೆ ಅವರು ಬರುವ ಹಾಗಿಲ್ಲ. ಕಳೆದ ಇಪ್ಪತ್ತು ವರ್ಷದಿಂದ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ನಿಮ್ಮ ಬದುಕಿನ ಶೈಲಿ ಅಥವಾ ಈ ಒಂದು ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀವು ಬದುಕುವಂಥ ರೀತಿಯನ್ನು ನೋಡಿದ್ರೆ ಬಹುಶಃ ನಮಗೆ ಇದೆಲ್ಲ ಹಬ್ಬ ಅನ್ನುವಂಥ ಒಂದು ಉದ್ಗಾರ ಬರುತ್ತೆ. ಆ ಥರ ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಒಮ್ಮೆ Kedaranathನ ಪೂಜೆಗೆ ನೀವು ಹೊರಟ್ರೆ ಮತ್ತೆ ವಾಪಸ್ ಬರೋದು ಆರು ತಿಂಗಳು ಬಿಟ್ಟ ನಂತರದಲ್ಲಿ ಅಂತೆ. ಹೌದಾ ಇದು? ಮತ್ತೆ ಏನಾದರೂ ಸಮಸ್ಯೆ ಆಯ್ತಪ್ಪ, ಫ್ಯಾಮಿಲಿಲೇ ಏನೋ ಒಂದು ಸಮಸ್ಯೆ ಆಯಿತು, ನಿಮಗೆ ಬರುವ ಹಾಗೆ ಇಲ್ವಾ?
ಸತ್ಯ ಸತ್ಯ.
ಅಲ್ಲಿ ಮೊಬೈಲ್ ನೆಟ್ವರ್ಕ್ ಕೂಡ ಇರೋದಿಲ್ಲ ಅನ್ನೋದನ್ನು ಕೇಳ್ಪಟ್ಟಿದ್ದೀವಿ. ಕಾನ್ವರ್ಸೇಷನ್ ಕೂಡ ನೀವು ಮಾಡೋದಕ್ಕಾಗಲ್ಲ. ನಿಮ್ಮ ಫ್ಯಾಮಿಲಿಯನ್ನೆಲ್ಲ ಬಿಟ್ಟು ದೇವರಿಗೋಸ್ಕರನೇ ನಿಮ್ಮ ಬದುಕನ್ನ ಮುಡಿಪಾಗಿರಿಸ್ಕೊಂಡವ್ರು ನೀವು.
ಹ್ಮ್ ಹ್ಮ್
ಇದು ಹೇಗೆ ಸಾಧ್ಯ ಆಗುತ್ತೆ? ಇದು ಎಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿದೆ, ಹೇಗೆ ಅಂತ?
ಇದು ಮೂರ್ ಸಾವಿರದ ಮುನ್ನೂರ ಮೂವತ್ತೆರಡು ವರ್ಷದಿಂದ ಈ ಕರ್ನಾಟಕದವರೇ ಪ್ರಧಾನ ಅರ್ಚಕರು ಮತ್ತೆ ಈ ಪೀಠಕ್ಕೆ, ವೈರಾಗ್ಯ ಪೀಠಕ್ಕೆ, ಪಂಚಪೀಠಗಳಲ್ಲಾಗಿರ್ತಕ್ಕಂಥದ್ದು ಏನು ಒಂದು ನಾಲ್ಕನೇ ಪೀಠ ಇದೆ, ಇದು ವೈರಾಗ್ಯ ಪೀಠ.
ಹಾಂ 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 ಓಕೆ ಹಾಂ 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 ಹ್ಞೂ ಹ್ಞೂ
ಇದು ಉಖಿಮಠ, ಓಂಕಾರೇಶ್ವರ ಮಂದಿರ, ಕೇದಾರ್ ಪೀಠ ಅಂತಾರೆ. ಈ ಪೀಠಗಳಿಗೆ ಕರ್ನಾಟಕದ ವೀರಶೈವ ಜಂಗಮ ಹಿರೇಮಠದವರೇ ಇಲ್ಲಿ ಒಟುಗಳು ಮತ್ತೆ ಪೂಜಾ ಅರ್ಚಕರು ಮತ್ತೆ ಜಗದ್ಗುರುಗಳಾಗುವಂಥ ಒಂದು ಈ ಪರಂಪರೆ ಏನಿದೆ, ಇದು ಮೂರು ಸಾವಿರದ ಮುನ್ನೂರ ಮೂವತ್ತೆರಡು ವರ್ಷದಿಂದ ಈ ಪರಂಪರೆ ನಡ್ಕೊಂಡು ಬಂದಿದೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಇವತ್ತಿನವರೆಗೆ ಅದು ನಡ್ ಎದುರಿಗಿದೆ.
ಓಕೆ ಹಾಂ ಹಾಂ
ಅದಾದಮೇಲೆ ನಾವೇನು ಕೇದಾರನಾಥಕ್ಕೆ ಮತ್ತೆ ದ್ವಿತೀಯ ಕೇದಾರ ಮಧ್ಯ ಮಹೇಶ್ವರನ ಸೇವೆಗಾಗಿ ಅರ್ಚಕರು ಹೋಗ್ತೀವಿ.
ಹ್ಞೂ ಹ್ಞೂ
ಪಂಚ ಅರ್ಚಕರು, ನಾವು ನಾಲ್ ಐದು ಜನ ಅರ್ಚಕರು ಇರ್ತೀವಿ ಕರ್ನಾಟಕದವರೇ.
ಹ್ಞೂ ಓಕೆ ಹಾಂ ಹಾಂ ಹಾಂ
ನಾಲ್ಕು ದೇವಸ್ಥಾನ, ಕೇದಾರನಾಥ, ಉಕ್ಕಿಮಠ, ಕಾಶಿ ವಿಶ್ವನಾಥ ಮತ್ತೆ ದ್ವಿತೀಯ ಕೇದಾರ ಮಧ್ಯ ಮಹೇಶ್ವರ, ಇವು ನಾಲ್ಕು ದೇವಸ್ಥಾನಗಳಲ್ಲಿ ಕರ್ನಾಟಕದವರು ಇವತ್ತಿಗೂ ಪರಂಪರೆ ನಡೆಸ್ಕೊಂಡು ಬಂದಿದ್ದೀವಿ.
ಓಕೆ ಹ್ಞೂ
ಈ ಪ ಪೂಜಾ ಪದ್ಧತಿ ನಾವೇ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಈ ಪೂಜೆಯನ್ನ ನಾವು ಡೋಲಿ ಜೊತೆಗೆ ಹೋಗ್ಬೇಕಾದ್ರೆ, ಅಂದ್ರೆ ಚಲ್ವಿಗ್ರಹ ಉತ್ಸವ ಮೂರ್ತಿ ಜೊತೆಗೆ ಹೋಗ್ಬೇಕಾದ್ರೆ ಜಗದ್ಗುರುಗಳ ಸನ್ನಿಧಾನದಲ್ಲಿ ನಾವು ಸಂಕಲ್ಪವನ್ನ ಮಾಡ್ತೀವಿ.
ಹ್ಮ್ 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 ಹ್ಮ್
ಸಂಕಲ್ಪವನ್ನ ಮಾಡಿ ನಮ್ದು ಅಂದ್ರೆ ನಾವು ಈ ಪೀಠಕ್ಕೆ, ಈ ಮಠಕ್ಕೆ ನಾವು ಅರ್ಚಕರಾಗುವ ಮುನ್ನವೇ ನಮಗೆ ಚೇಲ ಸಂಸ್ಕಾರ ಅಂತ ಒಂದು ಸಂಸ್ಕಾರ ಇದೆ ಇಲ್ಲಿ.
ಹ್ಮ್ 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 ಓಕೆ.
ನಾವು ಅಲ್ಲಿ ಕರ್ನಾಟಕದವರೇ ಹುಟ್ಟಿರ್ಬೇಕು, ಶುದ್ಧವಾಗಿರ್ಬೇಕು.
ಹ್ಮ್ ಹ್ಮ್
ಅಂದ್ರೆ ತಂದೆ ತಾಯಿನೂ ಸಹಿತ ಜಂಗಮ ಹಿರೇಮಠದವರೇ ಆಗಿರ್ಬೇಕು.
ಹ್ಮ್ ಹ್ಮ್
ಅವ್ರಿಗೆ ಮಾತ್ರ ಇಲ್ಲಿ ಆ ಅರ್ಚಕರಾಗ್ಲಿಕ್ಕೆ ಒಂದು ಅವಕಾಶ ಇರ್ತದೆ.
ಓಕೆ.
ಆ ಆ ಅವಕಾಶ ಕೊಡುವಂಥ ಜಗದ್ಗುರುಗಳು ನಮಗೆ ಮೊದಲಿಗೆ ಇಲ್ಲಿ ಪೀಠಕ್ಕೆ ಅಂದ್ರೆ ಈ ದೇವಸ್ಥಾನಕ್ಕೆ ಕರ್ಕೊಂಬಂದಾದ್ಮೇಲೆ ನಮಗೆ ಚೇಲ ಸಂಸ್ಕಾರ ಅಂದ್ರೆ, ಚೇಲ ಅಂದ್ರೆ ಈ ಮಠಕ್ಕೆ ಶಿಷ್ಯರಾಗೋದು, ಈ ಪೀಠಕ್ಕೆ ಮಠಕ್ಕೆ ಶಿಷ್ಯರಾಗುವ.
ಹ್ಮ್ ಹ್ಮ್ ಓಕೆ.
ಆ ಶಿಷ್ಯರಾಗೋ ಸಂದರ್ಭ ಸಂದರ್ಭದಲ್ಲಿ ನಮಗೆ ಈ ಎಲ್ಲ ಸಂಸ್ಕಾರಗಳು ಕೊಡುವ ಸಂದರ್ಭದಲ್ಲಿ ನಮಗೆ ಉಪದೇಶವನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಓಹೋ.
ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಪರಂಪರೆಯನ್ನ ನಾವು ರಕ್ಷಣೆ ಮಾಡ್ತೀವಿ, ಪರಂಪರೆಯನ್ನು ಬಿಟ್ಟು ನಾವು ಹೋಗುವುದಿಲ್ಲ ಅಂತೇಳಿ ಆ ಸಂಸ್ಕಾರದ ಸಮಯದಲ್ಲಿ ನಮಗೆ ಉಪದೇಶವನ್ನು ಕೊಡೋ ಸಮಯದಲ್ಲಿ ಉಪದೇಶ ಕೊಡ್ತಾರೆ.
ಹಾಂ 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 ಓಕೆ.
ಅದೇ ತೆರನಾಗಿ ನಾವೇನು ಕೇದಾರನಾಥಕ್ಕೆ ಮತ್ತೆ ದ್ವಿತೀಯ ಕೇದಾರ ಮಧ್ಯಮಹೇಶ್ವರನ ಸೇವೆಗಾಗಿ ನಾವು ಮೇಲೆ ಹೋಗ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್
ಗದ್ಯ ಸ್ಥಳ ಅಂತ ಇದಿಲ್ವ ಕೆಳಗಡೆ ಜಗದ್ಗುರುಗಳ ಗದ್ದಿಗೆ ಇದೆ.
ಹಾಂ ಹಾಂ ಹಾಂ
ಆ ಗದ್ದೆ ಸ್ಥಳದಲ್ಲಿ ನಮ್ಮನ್ನ ಕೂರಿಸಿ ನಮಗೆ ಸಂಕಲ್ಪವನ್ನ ಮಾಡಿಸ್ತಾರೆ.
ಹಾಂ ವಾವ್. ಹಾಂ ಹಾಂ
ಸಂಕಲ್ಪವನ್ನ ಮಾಡಿಸ್ತಾರೆ ಮತ್ತು ವೀರಭದ್ರನ ಕೈಯಲ್ಲಿ ಕೊಟ್ಟು ನಮಗೆ ಆ ಪ್ರತಿಜ್ಞೆಯನ್ನ ಮಾಡಿಸ್ತಾರೆ.
ಹಾಂ ಓಕೆ.
ಯಾವುದೇ ಕಾರಣಕ್ಕೂ ನಾವು ಆರು ತಿಂಗಳು ಬಿಟ್ಟು, ಅಂದ್ರೆ ಭಗವಂತನ ಸೇವೆಯನ್ನು ಬಿಟ್ಟು ನಾವು ಕೆಳಗೆ ಬರುವ ಹಾಗಿಲ್ಲ ಅಂತೇಳಿ ಅದೇ ನಿಯಮದ ಅನುಸಾರವಾಗಿ ನಾವು ಡೋಲಿ ಜೊತೆಗೆ ಭಗವಂತನ ದರ್ಶನಕ್ಕಾಗಿ ಏನು ಪೂಜೆಗಾಗಿ ಮೇಲೆ ಹೋಗ್ತೀವಿ.
ಹಾಂ ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್ ಹಾಂ ಹಾಂ ಓಕೆ.
ಅವಾಗ ಆರು ತಿಂಗಳು ಭಗವಂತನ ಸೇವೆಯನ್ನು ಬಿಟ್ಟರೆ ನಮಗೆ ಮತ್ತಿನ್ನೇನು ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭ ಬಂದರೂ ಸಹಿತ ನಾವು ಕೆಳಗೆ ಬರುವ ಹಾಗಿಲ್ಲ.
ಓಕೆ.
ಅಲ್ಲೊಂದು ನದಿ ಇದೆ, ಮಂದಾಕಿನಿ ನದಿಯನ್ನು ನಾವು ದಾಟುವ ಹಾಗಿಲ್ಲ.
ಹಾಂ ಹಾಂ
ಇದು ಮೊದಲಿನಿರತಕ್ಕಂಥ ನಿಯಮ.
ಓಹೋ ಹೋ. ಓಕೆ.
ಒಂದು ಟೈಮ್ ಊಟ, ಮೂರು ಟೈಮು ಸ್ನಾನ.
ಹಾಂ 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 ಹಾಂ
ಸಾಯಂಕಾಲ ಈಗ ಸ್ವಲ್ಪ ಟೈಮ್ ಚೇಂಜ್ ಆಗಿದೆ, ಈಗ ಒಂದೂವರೆಗೆ ಊಟ ಮಾಡ್ತೀವಿ.
ಓಕೆ. ಹಾಂ ಹಾಂ
ಇವತ್ತು ಒಂದೂವರೆಗೆ ಊಟ ಮಾಡಿದ್ರೆ ನಾಳೆ ಮತ್ತೆ ಒಂದೂವರೆಗೆ ಊಟ ಮಾಡೋದು. ಒಂದೇ ಟೈಮು, ಹೌದು, ಒಂದೇ ಟೈಮ್ ಊಟ, ಮೂರು ಟೈಮ್ ಸ್ನಾನ.
ಒಂದೇ ಸಲ ಊಟ. ಓ.
ಈ ಭಗವಂತನ ಸೇವೆ ಮಾಡಿದ್ರೆ ಇವತ್ತಿಗೂ ಭಗವಂತನ ಕೃಪೆಯಿಂದ ನಮಗೆ ಆರೋಗ್ಯದಲ್ಲಿ ಯಾವುದೇ ಥರದ ವ್ಯತ್ಯಾಸಗಳು ಆಗೋದಿಲ್ಲ.
ಹಾಂ ಹಾಂ ಹಾಂ
ನಾವು ಮೆಡಿಷನ್ ಎಲ್ಲ ತಗೊಂಡು ಹೋದ್ರೂ ಸಹಿತ ಯಾರಿಗಾರು ಭಕ್ತರಿಗೆ ಬಂದಂಥವ್ರಿಗೆ ಅವ್ರಿಗೇನಾದರೂ ತಲೆನೋವು ಮತ್ತೊಂದು ಜ್ವರ ಇದಾದರೆ ನಾವೇ ಸ್ವತಃ ಅವ್ರಿಗೆ ಗುಳಿಗೆ ಕೊಡ್ತೀವನ, ನಾವೆಂದೂ ಗುಳಿಗೆ ತಗೊಳ್ಳೋ ಒಂದು ಸಮಯನೇ ಬರೋದಿಲ್ಲ.
ಓಹೋ ಹೋ ಹೋ. ಹಾಂ ಓಕೆ ಓಕೆ. ಹಾಂ ಹಾಂ ಓಹೋ.
ಅದು ಭಗವಂತನ ಕೃಪೆ.
ಹ್ಞೂ ಹ್ಞೂ
ಭಗವಂತ ಸೇವೆ ಮಾಡೋರು ಇರೋದ್ರಿಂದ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ.
ಹ್ಞೂ
ನಮ್ಗೆ ಯಾವುದೇ ಥರದ ತೊಂದರೆಗಳು ಇವತ್ತಿಗೂ ಆಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಇದು ಮಾತ್ರ ಸತ್ಯ. ನಾವು ಯಾವುದೇ ಕಾರಣಕ್ಕೂ ಕೆಳಗೆ ಬರೋ ಆಗಿಲ್ಲ. ಇದು ನಿಯಮ ಇದೆ.
ಹಾಂ ಹಾಂ
ಅಕಸ್ಮಾತ್ ನಮ್ಮದು ನಮಗೇನಾದರೂ ಮನುಷ್ಯ ಇದು ಶರೀರ, ಇದು ಶರೀರ ಏನಾದರೂ ನಮ್ಮನ್ನು ಬಿಟ್ಟು ಹೋಯ್ತು ಅಂದ್ರೆ ಸಹಿತ ಆ ಶರೀರನೂ ಸಹಿತ ನಾವು ಕೆಳಗೆ ತರೋಂಗಿಲ್ಲ.
ಹಾಂ ಹೌದು. ಹಾಂ
ಇದು ನಿಯಮ.
ಓ ಮೈ ಗಾಡ್, ಕೆಳಗೆ ಬರುವಂಗಿಲ್ಲ.
ಈ ನಿಯಮ ಹೌದೌದೌದು, ಕೆಳಗೆ ತರುವಾಗಿಲ್ಲ.
ಹಾಂ
ಶರೀರನೂ ಸಹಿತ ಕೆಳಗೆ ತರೋಂಗಿಲ್ಲ.
ಓ.
ಶರೀರದಿಂದ ಪ್ರಾಣ ಬಿಟ್ಟು ಹೋದ್ರೂ ಸಹಿತ ಶರೀರ ಕೆಳಗೆ ತರೋ ಆಗಿಲ್ಲ.
ಹಾಂ
ಇದು ಮೊದಲಿಂದನೂ ನಡ್ಕೊಂಡ್ ಬಂದಿರತಕ್ಕಂಥ ನಿಯಮ.
ಹಾಂ ಹಾಂ
ಹಂಗೆ ಯಾವುದು ಆಗೋದಿಲ್ಲ. ಹಿಂದೆ ಯಾವಾಗ ಒಂದ್ಸ ಎರಡು ಆಗಿದೆ, ಆದರೂ ಅವು ಇವತ್ತಿಗೂ ಅಲ್ಲಿ ಸಮಾಧಿಗಳು ನೀವು ನೋಡ್ಬೋದು.
ಹಾಂ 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 ಹಾಂ
ಮಧ್ಯಮೇಶ್ವರದಲ್ಲಿ ಹೋದರೆ ಅಂದರೆ ಇದು ಸಾವಿರಾರು ವರ್ಷದ ಇತಿಹಾಸ, ಒಂದು ನಾಲ್ಕು ಸಮಾಧಿಗಳು ಇವತ್ತಿಗೂ ಅಲ್ಲಿ ಪ್ರತ್ಯಕ್ಷವಾಗಿ ನೀವು ಸಮಾಧಿಗಳು ನೋಡ್ಬೋದು.
ಹೌದು.
ಹಿಂದೆ ಪೂಜಾರಿ ಅರ್ಚಕರಿಗೆ ಸ್ವಲ್ಪ ಏನೋ ಅಂದ್ರೆ ಆರೋಗ್ಯದಲ್ಲಿ ಏರುಪೇರಾಗಿ ಪ್ರಾಣ ಬಿಟ್ಟು ಹೋದಾಗ ಅವ್ರನ್ನ ಅಲ್ಲಿ ಸಮಾಧಿ ಮಾಡಿರ್ತಕ್ಕಂಥದ್ದು ಇವತ್ತಿಗೆ ನಿದರ್ಶನಗಳಿದ್ದಾವೆ.
ಹ್ಞೂ ಹ್ಞೂ ಹ್ಮ್ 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 ಹ್ಮ್
ಹಾಗಾಗಿ ಇವತ್ತು ಇದು ನಿಯಮ, ಇವತ್ತಿಗೆ ಇದು ಪರಂಪರೆ ನಡ್ಕೊಂಡು ಬಂದಿದೆ.
ಅಲ್ಲಿ ತುಂಬ ಚಳಿ ಇರುತ್ತೆ, ಮಂಜು, ಒಂದೊಂದು ಸಲ ಅದು ಏನಾಗುತ್ತೆ ಅಂತ ಹೇಳುವಂಥ ಪರಿಸ್ಥಿತಿನೂ ಕೂಡ ಅಲ್ಲಿಲ್ಲ.
ಹೌದು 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 ಹೌದು
ಸೊ ಅಂಥ ಸಂದರ್ಭದಲ್ಲೂ ಕೂಡ ನೀವು ಫ್ಯಾಮಿಲಿಯನ್ನ ಬಿಟ್ಟು ಅಲ್ಲಿರೋದು ಅಂತ ಹೇಳಿದ್ರೆ ನಿಮಗೆ ಒಂದು ಭಯ ಇರ್ಬೋದು, ಅಥವಾ ಫ್ಯಾಮಿಲಿಯವ್ರಿಗೆ ಒಂದು ಭಯ ಇರುತ್ತೆ.
ಹೌದು
ಈಗ ನಿಮಗೂ ಮಕ್ಕಳಿದ್ದಾರೆ, ಅವರು ಶಾಲೆಗಳಿಗೆ ಹೋಗಬೇಕು, ಅವ್ರಿಗೆ ಎಜುಕೇಶನ್ ಆಗಬೇಕು, ಇದನ್ನೆಲ್ಲ ಹೆಂಗ್ ನಿಭಾಯಿಸ್ತಾರೆ ನಿಮ್ಮ ಫ್ಯಾಮಿಲಿಯವರು ಅಂತ?
ಹೌದು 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 ಹೌದು. ಅಂದರೆ ಅದು ನಮಗಿದು ಮದ್ದೇನಾಗಿತ್ತು, ಮೊದಲಿಂದ ನಾವು ಮೈಂಡ್ ತಲೆಯಾಗ ಮೈಂಡ್ಕೊಂಡ್ ಮಾಡಿದ್ವಿ. ಈ ವರ್ಷ ಮಧ್ಯಮಹೇಶ್ವರ ಡ್ಯೂಟಿಗೆ ಹೋಗೋದು ಅಂದರೆ ಪೂರ್ವಾರ್ಜಿತವಾಗಿ ನಾವು ಇಲ್ಲಿ ಏನು ಮನೆ ಕೆಳಗೆ ಕೆಲಸ ಮಾಡೋಕೆ ಅವನ್ನೆಲ್ಲ ಕೆಲಸ ಮುಗ್ಸ್ಕೊಂಡು ಹೋಗ್ತೀವಿ.
ಹಾ ಹ್ಮ್ ಹ್ಮ್
ಮಧ್ಯಮಹೇಶ್ವರನಲ್ಲಿ ಇವತ್ತಿಗೂ ಹೋದರೆ ಲೈಟಿನ ವ್ಯವಸ್ಥೆ ಇಲ್ಲ ಅಲ್ಲಿ.
ಹಾ ಹಾ ಹಾ
ಆಮೇಲೆ ನೀವು ಯಾಕೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟವರ್ ವ್ಯವಸ್ಥೆನೂ ಇಲ್ಲ.
ಓ
ನಾವು ಯಾರಿಗಾರ ಮಾತಾಡ್ಬೇಕಂದ್ರೆ ಮೂರು ಕಿಲೋಮೀಟ್ರ್ ಕೆಳಗೆ ಬಂದೇ ಮಾತಾಡಬೇಕು. ಆ ಈ ಮಳೆಗಾಲದ ಟೈಮಲ್ಲಿ ಅದೂ ಬರಲ್ಲ, ಒಂದೇ ಬಿ ಎಸ್ ಎನ್ ಎಲ್ ಬರ್ತದೆ.
ಓ ಹೋ ಹಾ ಹಾ ಹ್ಮ್ ಓಕೆ
ಅದು ನಾವು ಬಂದಾಗಲೇ ಮಾತ್ರ ಹೋಗಿ ನೋಡ್ಕೊಂಡು ಇವತ್ತು B S N L tower ಐತೆ ಅಂದರೆ ಮಾತ್ರ ಮಾತಾಡ್ಲಿಕ್ಕೆ ಆಗೋದು.
ಹ್ಮ್ ಹ್ಮ್ ಹ್ಮ್
ಅಂಥ ಸಮಯದಲ್ಲೂ ಸಹಿತ ಅಂದರೆ ನಾವು ಭಗವಂತನ ಸೇಮ್ ಅಂದರೆ ಒಂದು ಭಕ್ತಿ ಭಾವದಲ್ಲಿದ್ದಾಗ ಅವೆಲ್ಲ ಭಗವಂತ ತನ್ನಷ್ಟು ತಾನೇ ಎಲ್ಲ ನಡ್ಸ್ಕೊಂಡು ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಆ ರೋಡ್ ಇಲ್ಲ, ಹದಿನೆಂಟು ಕಿಲೋಮೀಟ್ರ್ ನಡ್ಕೊಂಡೇ ಹೋಗ್ಬೇಕು.
ಹ್ಮ್
ನಾವು ಆರು ತಿಂಗಳಿಗಾಗೋಷ್ಟೆಲ್ಲ ಸಲಕರಣೆಗಳನ್ನು, ರೇಷನನ್ನು ಒಂದೇ ಸಲಗೆ ಸಾಗಿಸಿ ನಾವು ಹೋಗೋದಕ್ಕಿಂತ ಮೊದಲೇ ಅಲ್ಲಿ ಮುಟ್ಟಿಸಿ ಆರು ತಿಂಗಳಲ್ಲಿ ಇರಬೇಕಾಗ್ತದೆ.
ಹ್ಮ್
ಬಂದಕ್ಕಂಥ ವ್ಯವಸ್ಥಕರಿಗೆ ಅವ್ರಿಗೂ ಸಹಿತ ಭಕ್ತಾದಿಗಳಿಗೂ ಸಹಿತ ನಾವೇ ಪ್ರಸಾದವನ್ನು ಮಾಡಿಸ್ತೀವಿ, ನಾವು ಸಹಿತ ಪ್ರಸಾದ ಮಾಡ್ಕೊಳ್ತೀವಿ.
ಹ್ಮ್ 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 ಹ್ಮ್
ಅಲ್ಲಿ ಸ್ವಲ್ಪ ಜನ ಕಡಿಮೆ ಆದರೂ ಭಗವಂತನ ಸೇವೆಯಲ್ಲಿ ಆನಂದವಾಗಿರ್ತೀವಿ, ಏನೂ ಆಗಲ್ಲ.
ಹ್ಮ್ ಹ್ಮ್
ಆದರೆ ನಾವು ಸಂಸಾರಿಕರಿದ್ದರೂ ಸಹಿತ ಆರು ತಿಂಗಳು ಸನ್ಯಾಸಿಗಳು.
ಹಾಂ ಸನ್ಯಾಸಿಗಳು.
ಹಾಂ, ಅದು ಕಠಿಣವಾದ ನಿಯಮ.
ಹಾಂ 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 ಹಾಂ
ಹಾಂ, ಯಾವುದೇ ಥರದಲ್ಲಿ ವ್ಯತ್ಯಾಸಗಳು ಆಗೋಗಿಲ್ಲ. ಅಲ್ಲಿ ಬಹಳ ಒಂದು ಜಾಗೃತ ಸ್ಥಾನ ಅದು ದ್ವಿತೀಯ ಕೇದಾರ್ ಮಧ್ಯಮಹೇಶ್ವರ ಅಂದರೆ.
ಹಾಂ ಹಾಂ
ಹಾಂ, ಇಲ್ಲಿ ಉತ್ತರಾಖಂಡದಲ್ಲಿ ಅದು ಆರಾಧ್ಯ ದೈವ.
ಓಕೆ ಓಕೆ ಹಾಂ ಹಾಂ ಓ ಓ ಓ ಹಾಂ ಹಾಂ
ಹಾಂ, ಮಧ್ಯಮಹೇಶ್ವರ ದ್ವಿತೀಯ ಕೇದಾರ ಅಂದರೆ ಬಹಳ ಇಲ್ಲಿ ಇಡೀ ಉತ್ತರಾಖಂಡ ಭಯ ಪಡುವಂಥ ಯಾವ್ದಾದ್ರು ಕ್ಷೇತ್ರ ಇದ್ದರೆ ಅದು ದ್ವಿತೀಯ ಕೇದಾರ. ನ್ಯಾಯ ನಿರ್ಣಯವನ್ನು ಮಾಡ್ತಕ್ಕಂಥ ಭಗವಂತ ಅಂದರೆ ಅವನು ಮಧ್ಯಮಹೇಶ್ವರ. ಇಲ್ಲಿ ಯಾವುದೇ ತಪ್ಪುಗಳು ಆಮೇಲೆ ಯಾವುದೇ ಅಡೆತಡೆಗಳು ಮಾಡೋ ಹಾಗಿಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ನಿಯಮ ಪ್ರಕಾರವೇ ಎಲ್ಲ ನಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ
ಹಾಂ, ಆ ಥರ ನಿಯಮ ಇರೋದ್ರಿಂದ ಅದು ಯಾವುದು ಏನು ತೊಂದರೆ ಆಗಲ್ಲ.
ಹಾಂ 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 ಹಾಂ
ಭಗವಂತನ ಕೃಪೆ, ಭಗವಂತನ ಸೇವೆ, ಭಗವ ಆನಂದವಾಗಿ ಆರು ತಿಂಗಳು ಸೇವೆ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಉತ್ಸವ ಮೂರ್ತಿ ಮುಖಾಂತರನೇ ಕೆಳಗೆ ಬರ್ತೀವಿ, ಉತ್ಸವ ಮೂರ್ತಿ ತಗೊಂಡೇ ಮೇಲೆ ಹೋಗ್ಬೇಕು. ಇದು ನಿಯಮ.
ಮೇಲೆ ಹೋಗ್ತೀರ. ನಾನು ಹಾಂ ನಾ ನಾನೊಂದು ಮಾತನ್ನು ಕೇಳಿದ್ದೆ, ಬಹುಶಃ ಹಿಮಾಲಯಕ್ಕೆ ಬಂದರೆ ಅಥವಾ ಈ ಥರ ಕೇದಾರನಾಥನ ಸನ್ನಿಧಿಗೆ ಬಂದರೆ ಆತನ ಜೀವನ ಬದಲಾವಣೆ ಆಗುತ್ತೆ, ಅಷ್ಟು ಪವರು ಕೇದಾರನಾಥನಿಗೆ ಇದೆ, ಅಷ್ಟು ಶಕ್ತಿಯನ್ನು ನಿಮಗೆ ಕೊಡ್ತಾನೆ ಅಂತ.
ಕೇದಾರನಾಥ ಆಯಿತು, ಮಧ್ಯಮಹೇಶ್ವರ ಆಯಿತು, ಎರಡೂ ಅಷ್ಟೇ. ಹ್ಞೂ, ಖಂಡಿತ ಆಗತ್ತೆ, ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ ಇದೆ,
ಸೊ ಆತನ ಒಂದು ಪವರ್ ಇರ್ಬೋದು, ಅಥವಾ ಈ ಬದಲಾವಣೆ ಹೆಂಗಾಗತ್ತೆ, ಆ ಬದಲಾವಣೆ ಆಗುವಂತಹ ಕೆಲವೊಂದು ಮಾಯೆಗಳನ್ನ ನೀವು ನೋಡಿರ್ಬಹುದು, ನೀವು ಅರ್ಚಕರಾಗಿ ನೀವು ಅದನ್ನ ಗ್ರಹಿಸಿರ್ಬಹುದು ಅಂತ ಅನ್ಕೊಂತೀನಿ.
ಖಂಡಿತ.
ಹೆಂಗೆಂಗಿದ್ದವ್ರು ಹೆಂಗೆಂಗ್ ಆಗಿರಬಹುದು, ಇಲ್ಲಿಗೆ ಬಂದ್ರೆ ಎಷ್ಟು ಒಳ್ಳೇದು ಅನ್ನೋದನ್ನ ಹೇಳ್ಬೋದಾ ಅಂತ.
ಬಹಳ ಬಹಳ ನಿದರ್ಶನಗಳಿದಾವೆ ಹಂಗೆ.
ಹ್ಮ್
ಭಗವಂತ ಅಂದರೆ ಶ್ರದ್ಧೆ, ಭಾವ.
ಇವೆರಡೂ ಇರಬೇಕು.
ಹ್ಮ್
ಶ್ರದ್ಧೆಯಿಂದ ಬಂದವರಿಗೆ ಭಗವಂತ ಕಲ್ಪವೃಕ್ಷ, ಅವನು ಕಾಮಧೇನು ಕಲ್ಪವೃಕ್ಷ.
ಹ್ಮ್ ಹ್ಮ್
ಯಾರು ಭಗವಂತ ಕಷ್ಟ ಅಂತ ಬರ್ತಾರೆ ಅವ್ರಿಗೆಲ್ಲರಿಗೂ ಕಷ್ಟವನ್ನು ನಿವಾರಣೆ ಮಾಡಿ ಅವನಿಗೆ ಸುಖ ಶಾಂತಿಯನ್ನು ಕೊಟ್ಟಿರ್ತಕ್ಕಂಥ ನಿರ್ದೇಶನಗಳು ಸಾಕಷ್ಟು ಇದಾವೆ.
ಹ್ಮ್ ಓಕೆ ಹ್ಮ್ ಹ್ಮ್
ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದೋಗಿದ್ದಾರೆ.
ಹ್ಮ್
ಸಷ್ಟು ಏನೂ ಇಲ್ಲ, ನಾನೆಲ್ಲ ಲಾ ಕಳ್ಕೊಂಡಿದ್ದೀನಿ ಅಂತ ಬಂದವರು ಸಹಿತ ಇವತ್ತೆಲ್ಲರೂ ಸುಖವಾಗಿದ್ದಾರೆ.
ಹ್ಮ್
ಅಂತ ಒಂದು ಕ್ಷೇತ್ರ ಯಾವ್ದಾರು ಇದ್ರೆ ಅದು ಹಿಮಾಲಯದಲ್ಲಿ ಪಂಚಕೇದಾರಗಳು, ಕೇದಾರನಾಥ ಆಗಿರ್ಬೋದು, ಮಧ್ಯಮಹೇಶ್ವರ ಆಗಿರ್ಬೋದು, ಬಹಳ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳಿವೆಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಈ ಕ್ಷೇತ್ರಗಳನ್ನು ದರ್ಶನ ಮಾಡೋದೇ ಪೂರ್ವಜನ್ಮದ ಸುಕೃತ.
ಹ್ಮ್
ಏನೋ ಹಿಂದಿನ ಜನ್ಮದಲ್ಲಿ ಏನೋ ಒಂದು ನಾನು ಒಂದು ಒಳ್ಳೆ ಧರ್ಮಾರ್ಥ ಕೆಲಸಗಳನ್ನು ಮಾಡಿದೇನೆ ಅಂತ ಮಾತ್ರ ಈ ಕ್ಷೇತ್ರಗಳಿಗೆ ಬರ್ಲಿಕ್ಕೆ ಸಾಧ್ಯ ಇದೆ.
ಹಾಂ ಹಾಂ
ಆದರೆ ಭಗವಂತನ ಆ ವಿಶ್ವಾಸ ಇರಬೇಕು, ಭಕ್ತಿ ಇರಬೇಕು, ಭಾವದಿಂದ ಬಂದಾಗ ಮಾತ್ರ ಭಗವಂತನ ಕೃಪೆ ಆಗ್ತೀವಿನ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಹಣ ಅಧಿಕಾರ ಇದೆ ಅಂದರೆ ಭಗವಂತನ ದರ್ಶನ ಆಗಲ್ಲ. ಯಾರಿಗೆ ಭಗವಂತ ಕರೆಸ್ಕೊಳ್ತಾನೆ ಅವ್ರಿಗೆ ಮಾತ್ರ ದರ್ಶನ ಆಗ್ಲಿಕ್ಕೆ ಸಾಧ್ಯ ಇದೆ.
ಎಸ್ ಹ್ಮ್ ಹ್ಮ್
ಅಂದ್ರೆ ನೀವು ಸಾಕ್ಷಾತ್ ಕೈಲಾಸಕ್ಕೆ ಬರ್ಬೇಕಂದ್ರೆ ಭಗವಂತನ ಕೃ ಕೃಪೆ ಇದ್ದಾಗ ಮಾತ್ರನೇ ಕೈಲಾಸಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಬಹಳಷ್ಟು ನಿದರ್ಶನಗಳಿದಾವೆ.
ಹಾಂ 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 ಹಾಂ
ಭಗವಂತನ ಕೃಪೆ ಬಹಳಷ್ಟು ಮಂದಿಗೆ ಆಗಿದೆ. ಅದು ಭಕ್ತಿಯಿಂದ ಭಾಗಿ ಬಂದವರಿಗೆ, ಆ ಶ್ರದ್ಧೆಯಿಂದ ಬಂದವರಿಗೆ ಭಗವಂತನ ಕೃಪೆ ಖಂಡಿತ ಆಗುತ್ತೆ.
ಓಕೆ ಓಕೆ ಹ್ಮ್ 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 ಹ್ಮ್
ಅದರಲ್ಲಿ ಯಾವುದೇ ಸಂಶಯಗಳಿಲ್ಲ.
ಓಕೆ.
ಹಾ.